ರಾಜ್ಯದ 9 ವಿಶ್ವವಿದ್ಯಾಲಯಗಳ ಮೇಲೆ ರಾಜ್ಯ ಸರ್ಕಾರದ ವಕ್ರದೃಷ್ಟಿ ಬಿದ್ದಿದೆ. ರಾಜ್ಯದ 9 ವಿಶ್ವವಿದ್ಯಾಲಯಗಳ ಮೇಲೆ ಸರ್ಕಾರ ವಕ್ರದೃಷ್ಟಿ ಬೀರಿದೆ. ವಿಶ್ವವಿದ್ಯಾಲಯ ಮುಚ್ಚೋದಕ್ಕೆ ಸರ್ಕಾರ ಮುಂದಾಗಿದೆ. ಇದರ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಅನುದಾನ ವಿಚಾರವಾಗಿ ಭಿಕ್ಷಾಟನೆ ಮೂಲಕ ಸರ್ಕಾರದ ವಿರುದ್ಧ protest ಮಾಡಲಾಗ್ತಾ ಇದೆ. ಸರ್ಕಾರಕ್ಕೆ ಹಣ ನೀಡಲು ABVP ಮುಂದಾಗಿದೆ. ನೋಡಿ, ರಾಜ್ಯದ ಬರೋಬ್ಬರಿ 9 ವಿಶ್ವವಿದ್ಯಾಲಯಗಳ ಮೇಲೆ ಸರ್ಕಾರ ವಕ್ರದೃಷ್ಟಿಯನ್ನ ಬೀರಿರುವುದು. ವಿಶ್ವವಿದ್ಯಾಲಯ ಮುಚ್ಚೋದಕ್ಕೆ ಸರ್ಕಾರ ಮುಂದಾಗಿದೆ. ಈ ನಿಟ್ಟಿನಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅನುದಾನದ ವಿಚಾರವಾಗಿ ಬಂದ್ಗೆ ನಿರ್ಧಾರ ಹಿನ್ನೆಲೆ ಭಿಕ್ಷಾಟನೆ ಮುಖೇನ ಸರ್ಕಾರದ ವಿರುದ್ಧ protest ಮಾಡಲಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚರಣ್. ಚರಣ್, 9 ವಿಶ್ವವಿದ್ಯಾಲಯಗಳ ಮೇಲೆ ಸರ್ಕಾರ ಏನು ವಕ್ರದೃಷ್ಟಿ ಬೀರಿದೆ, ಇದರ ವಿರುದ್ಧ ಮೊದಲಿನಿಂದಲೂ ಕೂಡ ಆಕ್ರೋಶ ಇದ್ದೇ ಇತ್ತು. ಈಗ ವಿಭಿನ್ನವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಾಮ್, ಏನು ಕಳೆದ ಒಂದು ವಾರದಿಂದ ಈ ಒಂದು ವಿಚಾರ ಪ್ರಮುಖವಾಗಿ ಚರ್ಚೆಯಾಗ್ತಾ ಇರುವಂತದ್ದು. ಕಾರಣ 9 ವಿವಿಗಳನ್ನ ಮುಚ್ಚಬೇಕು ಅನ್ನುವಂತಹ ಸರ್ಕಾರದ ಆದೇಶ ಏನಿದೆ, ಈ ಒಂದು ಆದೇಶದ ಬೆನ್ನಲ್ಲೇ ವಿದ್ಯಾರ್ಥಿಗಳು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಪ್ರಮುಖವಾಗಿ ಒಂದಿಷ್ಟು ಸಂಘಟನೆಗಳು ವಿದ್ಯಾರ್ಥಿಗಳ ಪರವಾಗಿ ನಿಂತು ವಿವಿಗಳನ್ನ ಮುಚ್ಚಬಾರದು ಎನ್ನುವಂತಹ ನಿಟ್ಟಿನಲ್ಲಿ ಹೋರಾಟಕ್ಕೆ ಕೂಡ ಇಳಿದಿರುವಂತದ್ದು. ಕಳೆದ ವಾರ ಇದೇ ABVP ಏನಿತ್ತು, ಈ ಒಂದು ವಿದ್ಯಾರ್ಥಿ ಸಂಘಟನೆ ಹೋಗಿ ಸರ್ಕಾರಕ್ಕೆ ಮನವಿಯನ್ನ ಕೂಡ ಸಲ್ಲಿಸಿತ್ತು. ಮನವಿ ಸಲ್ಲಿಸಿ ಯಾವುದೇ ರೀತಿಯಾಗಿ ಯಾವುದೇ ಕಾರಣಕ್ಕೂ ಕೂಡ ವಿವಿಗಳನ್ನ ಮುಚ್ಚಬಾರ್ದು, ಬಡ ವಿದ್ಯಾರ್ಥಿಗಳಿಗೆ ಇದರಿಂದ ಸಮಸ್ಯೆ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಮನವಿಯನ್ನ ಕೂಡ ಮಾಡಿದ್ರು. ಆದ್ರೆ ಸರ್ಕಾರ ಮಾತ್ರ ಈ ಎಲ್ಲ ವಿಚಾರಗಳನ್ನ ಪರಿಗಣಿಸಿ ಯಾವುದೇ ರೀತಿಯಾದಂತಹ ಲೆಕ್ಕಾಚಾರ ಮಾಡಿದ್ರು ಕೂಡ ಅನುದಾನದ ವಿಚಾರವನ್ನ ಮಾತ್ರ ಮಾತಾಡ್ತಾ ಇದೆ. ಅನುದಾನ ಇಲ್ಲ, ಹೀಗಾಗಿ ಶಾಲಾ ವಿವಿಯನ್ನ ನಡೆಸಲಿಕ್ಕೆ ಆಗೋದಿಲ್ಲ, ವಿವಿಗಳನ್ನ ಮುಚ್ತೀವಿ ಅನ್ನುವಂತಹ ಒಂದಿಷ್ಟು ಮಾತುಕತೆಯನ್ನ ಆಡ್ತಾ ಇರುವಂತದ್ದು. ಇದು ವಿದ್ಯಾರ್ಥಿಗಳನ್ನ ಇನ್ನಷ್ಟು ಕೆರಳಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ವಿಭಿನ್ನ ರೀತಿಯಾದಂತಹ ಪ್ರತಿಭಟನೆಗಳನ್ನ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಇವತ್ತು ವಿಶೇಷವಾದಂತಹ ಒಂದು ಪ್ರತಿಭಟನೆ ಹಾಗೆ ಸರ್ಕಾರಕ್ಕೆ ಟೀಕೆ ಮಾಡುವಂತಹ ರೀತಿ ವ್ಯಂಗ್ಯ ಪ್ರದರ್ಶನವನ್ನ ಮಾಡ್ತಾ ಇರುವಂತದ್ದು. ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸೇರಿಕೊಂಡು 4-5 ಭಾಗಗಳಾಗಿ ಭಾಗಗಳನ್ನ ಮಾಡಿಕೊಂಡು ಬೇರೆ ಬೇರೆ ಬೆಂಗಳೂರು ನಗರದ ಬೇರೆ ಬೇರೆ ಭಾಗಗಳಲ್ಲಿ ಒಂದು ಭಿಕ್ಷಾಟನೆಯ ಮೂಲಕ ವಿವಿಗಳಿಗೆ ಅನುದಾನವನ್ನ ಕೊಡಿ ಅನ್ನುವಂತಹ ರೀತಿಯಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು.
Okay
ಭಿಕ್ಷಾಟನೆಯ ರೀತಿಯಲ್ಲಿ ಹೋಗಿ ಸಾರ್ವಜನಿಕರ ಬಳಿ ವಿವಿಗಳನ್ನ ನಡೆಸಲಿಕ್ಕೆ ಸರ್ಕಾರದ ಬಳಿ ಹಣ ಇಲ್ಲ, ಹಾಗಾಗಿ ಸಾರ್ವಜನಿಕರೇ ವಿದ್ಯಾರ್ಥಿಗಳೇ ಸಹಾಯ ಮಾಡಿದ್ರೆ ವಿವಿಗಳು ನಡೀತದೆ ಅನ್ನುವಂತಹ ರೀತಿಯಲ್ಲಿ ಸರ್ಕಾರವನ್ನ ಟೀಕಿಸ್ತಾ ಇರುವಂತದ್ದು. ವಿಭಿನ್ನ ರೀತಿಯಾಗಿ ಬಂದು ಕಳೆದ ಬಾರಿ ಫ್ರೀಡಂ ಪಾರ್ಕ್ ನಲ್ಲಿ ಒಂದಿಷ್ಟು ಪ್ರತಿಭಟನೆಯನ್ನ ಮಾಡಿದ್ರು, ಸರ್ಕಾರ ಯಾವುದೇ ರೀತಿಯಾಗಿ ಕಿವಿಗೊಡ್ಡಿಲ್ಲ.
okay
ಹೀಗಾಗಿ ಇವತ್ತು ರಸ್ತೆಗಿಳಿದು ಸಾರ್ವಜನಿಕರ ಮುಂದೆ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಯಾವುದೇ ಕಾರಣಕ್ಕೂ ವಿವಿಗಳನ್ನ ಮುಚ್ಚಬೇಡಿ, ವಿವಿಗಳಿಗೆ ಅನುದಾನವನ್ನ ನಾವೇ ಕೊಡ್ತೇವೆ, ಅದು ಯಾವ ರೀತಿಯಿಂದಾದ್ರೂ ಆಗ್ಲಿ ಎನ್ನುವಂತ ರೀತಿಯಲ್ಲಿ ಇವತ್ತು ಸರ್ಕಾರವನ್ನ ಟೀಕಿಸ್ತಾ ಇರುವಂತದ್ದು. ಇದರಿಂದ ಎಲ್ಲ ಒಂದು ಕಡೆ ಸರ್ಕಾರಕ್ಕೆ ಮುಜುಗರ ಉಂಟಾಗುವಂತಹ ಸಾಧ್ಯತೆಗಳಿರ್ತವೆ. ಯಾಕಂತ ಹೇಳಿದ್ರೆ ಸರ್ಕಾರ ಇಡೀ ರಾಜ್ಯವನ್ನ ನಡೆಸಬೇಕು, ಅದೇ ರೀತಿಯಾಗಿ ಅನೇಕ ಯೋಜನೆಗಳನ್ನ ಇದೆ, ಆದ್ರೆ ಒಂದು ವಿವಿಯನ್ನ ನಡೆಸಲಿಕ್ಕೆ ಆಗ್ತಾ ಇಲ್ಲವಂತ ಒಂದು ಟೀಕೆ ಏನಿದೆ.
okay Charan, okay okay thank you ತಮ್ಮೆಲ್ಲ ಮಾಹಿತಿಗಾಗಿ.